ನಿವೇಶನ ರಹಿತ ಬಡವರು ಹಾಗೂ ಕೂಲಿ ಕಾರ್ಮಿಕರಿಗೆ ನಿವೇಶನ ನೀಡುವಂತೆ ಒತ್ತಾಯಿಸಿ ನಿವೇಶನ ಹೋರಾಟ ಸಮಿತಿ ಚೆಟ್ಟಳ್ಳಿಯಲ್ಲಿ ಪ್ರತಿಭಟನೆ ನಡೆಸಿತು. ಚೆಟ್ಟಳ್ಳಿ ಗ್ರಾಮ ಪಂಚಾಯತ್ ಎದುರು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಘೋಷಣೆಗಳನ್ನು ಕೂಗಿದ ಸಮಿತಿಯ ಪ್ರಮುಖರು ಹಾಗೂ ನಿವೇಶನ ರಹಿತರು ಹೋರಾಟವನ್ನು ತೀವ್ರಗೊಳಿಸುವ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡಿದ ಸಿಐಟಿಯು ಜಿಲ್ಲಾಧ್ಯಕ್ಷ ಪಿಆರ್ ಭರತ್, ಚೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಂತವಾಗಿ ವಾಸಿಸಲು ಮನೆಯಿಲ್ಲದ ಸುಮಾರು 100ಕ್ಕಿಂತಲೂ ಹೆಚ್ಚು ಕುಟುಂಬಗಳು ತೋಟದ ಲೈನ್ ಮನೆಗಳಲ್ಲಿ, ಅಪಾಯಕಾರಿ ಪ್ರದೇಶಗಳಲ್ಲಿ ಬದುಕನ್ನು ಸಾಗಿಸ್ತಾ ಇದ್ದಾರೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 77 ವರ್ಷಗಳು ಸಂದಿದ್ರೂ ಮಹಾತ್ಮ ಗಾಂಧಿ ಅವರ ರಾಮರಾಜ್ಯದ ಕನಸು ನನಸಾಗಲಿಲ್ಲ ಎಂದು ವಿಷಾದಿಸಿದರು.
ನ್ಯಾಯಕ್ಕಾಗಿ ಬಂದಿದ್ದೇವೆ. ನ್ಯಾಯ ನಮಗೆ ಸಿಗಲೇಬೇಕು. ನ್ಯಾಯ ನಮಗೆ ಸಿಗಲೇಬೇಕು. ಹೋರಾಟ, ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೂ ಹೋರಾಟ. ಬೇಕೇ ಬೇಕು, ಸೂರು ಬೇಕು, ಬೇಕು. ಬಡವರಿಗೆ ಭೂಮಿ ನೀಡದೆ ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರದ ನೀತಿಗೆ ಹೇಳಿರಿ ಧಿಕ್ಕಾರ. ಬಡವರಿಗೆ ಭೂಮಿ ನೀಡಲು ನಿರಾಕರಿಸುತ್ತಿರುವ ಪಂಚಾಯತ್ ಆಡಳಿತ ಕೇಳಿರಿ ಧಿಕ್ಕಾರ. ಬಡವರಿಗೆ ಭೂಮಿ ನೀಡಲು ನಿರಾಕರಿಸುತ್ತಿರುವ ರೆವಿನ್ಯೂ ಇಲಾಖೆಗೆ ಹೇಳಿರಿ ಧಿಕ್ಕಾರ. ಹೋರಾಟ, ಹೋರಾಟ, ಗೆಲ್ಲುವವರೆಗೂ ಹೋರಾಟ. ಸೂರು ನಮಗೆ ಬೇಕೇ ಬೇಕು. ಚೆಟ್ಟಳ್ಳಿ ವ್ಯಾಪ್ತಿಯೊಳಗಡೆ ಇರತಕ್ಕಂಥ ಸುಮಾರು 500ಕ್ಕಿಂತ ಹೆಚ್ಚು ಕುಟುಂಬಗಳು ಮನೆಯಿಲ್ಲದೆ ಇವತ್ತು ಬಾಡಿಗೆ ಮನೆಗಳು, ಲೈನ್ ಮನೆಗಳನ್ನು ಅವಲಂಬಿತರಾಗಿರ್ತಕ್ಕಂಥವರಿಗೆ ಕಾಯಂ ಆಗಿರತಕ್ಕಂಥ ಶಾಶ್ವತವಾಗಿರ್ತಕ್ಕಂಥ ಮನೆಯನ್ನು ಕೊಡಬೇಕು ಅನ್ನತಕ್ಕಂಥ, ಅದಕ್ಕೆ ಬೇಕಾಗಿರತಕ್ಕಂಥ ಭೂಮಿಯನ್ನು ಏನು ಚೆಟ್ಟಳ್ಳಿ ಪ್ರದೇಶದ ಒಳಗಡೆ ಒತ್ತುವರಿಯಾಗಿರತಕ್ಕಂಥ ಸರ್ಕಾರಿ ಭೂಮಿಯನ್ನು ಬಿಡಿಸಬೇಕು, ಒತ್ತುವರಿ ಭೂಮಿಯನ್ನು ಬಡವರಿಗೆ ನಿವೇಶನವಾಗಿ ಕೊಡಬೇಕು ಅನ್ನತಕ್ಕಂಥ ಬೇಡಿಕೆಯನ್ನು ಇಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಜೊತೆಯಲ್ಲೇ ನಮ್ಮ ಈ ಪ್ರದೇಶದಲ್ಲಿರ್ತಕ್ಕಂಥ ನಿವೇಶನ ರಹಿತರ ಪಟ್ಟಿಯನ್ನು ಸಮರ್ಪಕವಾಗಿ ಪಂಚಾಯತ್ತು ಅವರ ಕೈಯಿಂದ ಆ ಮನವಿಯನ್ನು ಸ್ವೀಕಾರ ಮಾಡಬೇಕು. ಅರ್ಜಿ ಅಂದರೆ ಯಾರು ಮನೆ ಇಲ್ಲ ಅನ್ನತಕ್ಕಂಥ ಪಟ್ಟಿಯನ್ನು ತಯಾರಿ ಮಾಡಬೇಕು ಅನ್ನತಕ್ಕಂಥದ್ದು ಮಾತ್ರ ಅಲ್ಲ, ಗ್ರಾಮ ಪಂಚಾಯತ್ನಲ್ಲಿ ಎಷ್ಟು ಭೂಮಿ ಒತ್ತುವರಿ ಆಗಿದೆ ಅನ್ನತಕ್ಕಂಥ ಸಮರ್ಪಕವಾಗಿರ್ತಕ್ಕಂಥ ಚರ್ಚೆ ಮಾಡಲಿಕ್ಕೆ ಸಂಬಂಧಪಟ್ಟ ರೆವಿನ್ಯೂ ಅಧಿಕಾರಿಗಳು, ಪಂಚಾಯತ್ ಆಡಳಿತ ಮತ್ತು ಹೋರಾಟಗಾರರ ಜೊತೆಗೆ ಒಂದು ಸಭೆಯನ್ನು ನಿಗದಿಪಡಿಸಬೇಕು ಅನ್ನತಕ್ಕಂಥ ಬೇಡಿಕೆ ಇದೆ. ಪಂಚಾಯತ್ನಲ್ಲಿ ಅದಕ್ಕೆ ಬೇಕಾಗಿರತಕ್ಕಂಥ ಭೂಮಿ ಸಿಗಲಿಲ್ಲ ಅಂತ ಹೇಳಿದ್ರೆ ಭೂಮಿಯನ್ನು ಖರೀದಿ ಮಾಡಿ ಆದರೂ ಕೂಡ ನಿವೇಶನ ರಹಿತರಿಗೆ ಭೂಮಿಯನ್ನು ಕೊಡಬೇಕು ಅನ್ನತಕ್ಕಂಥ ಬೇಡಿಕೆ ಆಧಾರದ ಮೇಲೆ ಎರಡನೇ ಹಂತದ ಹೋರಾಟ ಇಲ್ಲಿ ನಡೀತಾ ಇದೆ. ನೀಡದ ಆಡಳಿತ ವರ್ಗ ಕೇಳಿರಿ ಧಿಕ್ಕಾರ.
ಬಡವರಿಗೆ ಸೂರು ನೀಡದ ಅಧಿಕಾರಿಗಳಿಗೆ ಹೇಳಿರಿ ಧಿಕ್ಕಾರ. ಬಡವರಿಗೆ ಸೂರು ನೀಡದ ಅಧಿಕಾರಿಗಳಿಗೆ ಹೇಳಿರಿ ಧಿಕ್ಕಾರ.
ಕೊಡಗು ಜಿಲ್ಲಾ ಜನರಲ್ ವರ್ಕರ್ಸ್ ಯೂನಿಯನ್ನ ಜಿಲ್ಲಾಧ್ಯಕ್ಷ ಎಚ್.ಬಿ. ರಮೇಶ್, ಹೋರಾಟ ಸಮಿತಿಯ ಸಂಚಾಲಕ ಎಸ್.ಬಿ. ಜಯರಾಮ್, ಸದಸ್ಯರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.